ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಇತ್ತೀಚೆಗೆ ಚಿಕ್ಕನಾಯಕನಹಳ್ಳಿಯಲ್ಲಿ ರೋಟರಿ ಕ್ಲಬ್ ಸಂಸ್ಥೆಯ ನೂತನ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳ ಆಡಳಿತ ಮಂಡಳಿಯ ಪದಗ್ರಹಣ ಸಮಾರಂಭ ಪಟ್ಟಣದ ರೋಟರಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯಿತು. ಶಾಸಕ ಸಿಬಿ ಸುರೇಶ್ ಬಾಬು ಸಮಾರಂಭವನ್ನ ಉದ್ಘಾಟಿಸಿ ಹಾಗೂ ರೋಟರಿ ಬಾಲಭವನ ನಿರ್ಮಾಣಕ್ಕೆ ಭೂಮಿ ದಾನಿಗಳಾದ ದಿವಂಗತ ಆತ್ಮರಾವ್ ಶೆಟ್ಟಿ ದಂಪತಿಗಳ ಭಾವಚಿತ್ರವನ್ನ ಅನಾವರಣ ನೆರವೇರಿಸಿದರು. ಅವರು ಮಾತನಾಡಿ, ತಾಲ್ಲೂಕಿನಲ್ಲಿರುವ ಶಾಲೆಗಳಿಗೆ, ಆಸ್ಪತ್ರೆಗಳಿಗೆ ಸಂಸ್ಥೆಗಳ ಸೇವೆ ಅಗತ್ಯವಾಗಿರುತ್ತದೆ. ಪಟ್ಟಣದ ಇನ್ನರ್ವೀಲ್ ಕ್ಲಬ್ ಸರ್ಕಲ್ ಎಂದು ತಾಲ್ಲೂಕು ಕಚೇರಿ ಮುಂಭಾಗದ ವೃತ್ತಕ್ಕೆ ನಾಮಕರಣ ಮಾಡುವುದು ನಮ್ಮ ಒತ್ತಾಸೆಯಾಗಿದೆ ಎಂದರು.
ಹಾಗೆ ನಮ್ಮ ಕ್ಲಬ್ನ ಎಜಿಯಾಗಿ ಬಂದಿರತಕ್ಕಂತ ಚನ್ನಬಸವ
ಅವರಿಗೆ ಕೂಡ ಶ್ಲಾಘಿಸಬೇಕಾಗ್ತದೆ. ಇವತ್ತೇನು ನೂತನ ಅಧ್ಯಕ್ಷ ಕೂಡ ಆಗಿದ್ದಾರೆ. ಖಂಡಿತ ಅಧ್ಯಕ್ಷರು ಹೇಳಿದ್ರು, ನನ್ನ ಮಾತು ಕರ್ತವ್ಯನೇ ಮಾತಾಡಬೇಕು ಅಂತಕ್ಕಂಥದ್ದು ಏನು ಅವರ ಆಶಾಭಾವನೆಯನ್ನು ಇಟ್ಕೊಂಡಿದ್ದಾರೆ. ಇವತ್ತು ಅವ್ರ ಸಂಸ್ಥೆ ಮುಖಾಂತರ ನಮ್ಮ ತಾಲೂಕಿಗೆ ಏನೇನು ಕೆಲಸ ಆಗಬೇಕು, ಈಗಾಗಲೇ ಅವರೊಂದು ಪಟ್ಟಿಯನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಅದನ್ನೆಲ್ಲ ಕೂಡ ನಾನೀಗ ನಮ್ಮ ತಾಲೂಕು ಅಧಿಕಾರಿಗಳಿಗೆ ಈಗಾಗಲೇ ಹಾಕ್ತಾ ಇದ್ದೇನೆ. ಅದ್ರ ಮುಖಾಂತರ ನಮ್ಮಲ್ಲಿ ಎಲ್ಲೆಲ್ಲಿ ನಿಮ್ಮಿಂದ ಸೇವೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಅದೆಲ್ಲನೂ ಕೂಡ ಸದ್ಬಳಕೆ ಮಾಡಿಕೊಂಡು ನಾವು ಕ್ಷೇತ್ರದಲ್ಲಿರ್ತಕ್ಕಂಥ ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಮತ್ತು ಚೆಕ್ ಡ್ಯಾಮ್ಸ್ ಎಲ್ಲವೂ ಕೂಡ ನಿಮ್ಮ ಒಂದು ಸಂಸ್ಥೆಯ ಮಾರ್ಗದರ್ಶನ ಏನಿದೆ ಅದನ್ನ ಒಳಪಟ್ಟಂತೆ ನಾವು ಇದನ್ನ ಸದ್ಬಳಕೆ ಮಾಡ್ಕೊಳ್ಳಿಕ್ಕೆ ನಾವು ಖಂಡಿತ ಕೂಡ ಮುಂದಾಗ್ತೇವೆ ನಿಮ್ಗೆಲ್ಲರಿಗೂ.
ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂಸ್ಥೆ ಏನೇ ಒಂದು ಕಾರ್ಯ, ಈಗ ಒಂದು ನಮ್ಮ ಇನ್ನರ್ ವೀಲ್ ಕ್ಲಬ್ನವರು ಒಂದು ಸರ್ಕಲ್ ಮಾಡಬೇಕು ಅಂತ ಕೂಡ ಹೇಳಿದ್ರು ಹಿಂದಿನ ನಮ್ಮ ನಾಗರತ್ನ ಇವರು ಎಲ್ಲರೂ ಕೂಡ. ಖಂಡಿತ ಅಲ್ಲಿ ತಾಲೂಕು ಆಫೀಸ್ ಮುಂದೆ ಒಂದು ಇನ್ನರ್ ವೀಲ್ ಒಂದು ಇದನ್ನ ಮಾನ್ಯುಮೆಂಟ್ ಮಾಡಬೇಕು, ಲೋಗನ ಅಂತಕ್ಕಂಥದ್ದು ಕೂಡ ಅವರ ಆಸೆ ಇತ್ತು. ಖಂಡಿತ ಅದಕ್ಕೆ ಪರ್ಮಿಷನ್ ಕೊಡೋಕ್ಕೂ ಕೂಡ ಪುರಸಭೆಯವರು ಕೂಡ ಮುಂದಾಗಿದ್ರು. ಅದು ಯಾಕೋ ಇನ್ನೂ ಕೂಡ ಅದ್ರ ಬಗ್ಗೆ ನಾಗರತ್ನ ಮೇಡಮ್, ನಮ್ಮ ಇವರು MN Mrs ಅವರು ಅದನ್ನ ಚರ್ಚೆ ಮಾಡಿದ್ರು. ಖಂಡಿತ ಅದಕ್ಕೂ ಕೂಡ ಜಾಗವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡೋಣ. ಇವತ್ತು ಒಂದು ಎಲ್ಲಾ ಸಂಸ್ಥೆಗಳು ಕೂಡ ಇವತ್ತು ಅವಕ್ಕೆ ಒಂದೇ ಅದರದೇ ಆದಂತಹ ಕರ್ತವ್ಯಗಳ ಒಳಪಟ್ಟಂತೆ ಜೊತೆ.
ರೋಟರಿ ಕ್ಲಬ್ಬಿನ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿ ಗಿಣಿ ಮಹಾಲಿಂಗಯ್ಯ ಮಾತನಾಡಿ, ರೋಟರಿ ಸಂಸ್ಥೆ ಸಾಮಾಜಿಕವಾಗಿ ಸೇವೆ ಸಲ್ಲಿಸುತ್ತಿದೆ. ಈ ನಿಟ್ಟಿನಲ್ಲಿ ಶಾಸಕರ ಮತ್ತು ರೋಟರಿ ಕ್ಲಬ್ಬಿನ ಸದಸ್ಯರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಲಾಗುತ್ತದೆ ಎಂದರು.
ವ್ಯವಸ್ಥೆ ಇರ್ಬೋದು, ಟಾಯ್ಲೆಟ್ಗಳಿರ್ಬೋದು, ಅಥವಾ ಕಟ್ಟಡ ಶಿಥಿಲವಾಗಿದ್ರೆ ಕಟ್ಟಡ ಇಲ್ಲದೆ ಹೋದ್ರೆ ಕಟ್ಟಡಗಳಾಗಿರ್ಬೋದು, ಆ ಥರಕ್ಕೆಲ್ಲ ಹೆಚ್ಚು ಒತ್ತು ಕೊಡಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಅವರ ಮಾರ್ಗದರ್ಶನದಲ್ಲಿ ನಾವು ಒತ್ತು ಕೊಡ್ತಿದ್ವಿ. ಆಮೇಲೆ ಈ ರೋಟರಿಯಿಂದ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ ಮತ್ತು ಬೆಂಗಳೂರು ರೋಟರಿ ಕ್ಲಬ್ಗಳ ಸಹಾಯ ಮತ್ತು ನಮ್ಮ ವಿನೋದ್ ಸಾಹೇಬರ ಸಹಾಯ ಮತ್ತು ನಮ್ಮ ಸಾಹೇಬರು ಸುರೇಶ್ ಬಾಬುರವರ ಸಹಾಯದಿಂದ ನಾವು ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಅಂತ ನಾವಾದರೂ ಬಯಸ್ತಾ ಇದ್ದೀವಿ. ನಮ್ಮ ನಿರುದ್ಯೋಗ ರೋಟರಿ ಮಿತ್ರರ ಸಹಾಯದಿಂದ ಮಾಡಬೇಕು ಅಂತ ಹೇಳಿದ್ವಿ. ಇಷ್ಟು ಹೇಳಿ ನನ್ನ
ಹಾಗೂ ಕಾಲೇಜುಗಳಿಗೆ ಸುಲಭ ಶೌಚಾಲಯ ಒದಗಿಸೋದು ಒಂದು ಕಾರ್ಯಕ್ರಮ ಇದೆ. ಹಾಗೂ ಸರ್ಕಾರಿ ಶಾಲೆ ಕಾಲೇಜುಗಳಿಗೆ ಕೊಠಡಿಗಳ ನಿರ್ಮಾಣ ಮಾಡಿಕೊಡುವ ಒಂದು ಪ್ರಾಜೆಕ್ಟ್ ಇದೆ. ಹಾಗೂ ಸರ್ಕಾರಿ ಪ್ರೈಮರಿ ಹೆಲ್ತ್ ಸೆಂಟರ್ಗಳಿಗೆ ಸೋಲಾರ್ ಪವರ್ ಒದಗಿಸುವ ಒಂದು ಬಹುಮುಖ್ಯ ಕಾರ್ಯಕ್ರಮ ಇದೆ. ಹಾಗೂ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಡೆಸ್ಕ್ ಒದಗಿಸುವುದು ಒಂದು ಕಾರ್ಯಕ್ರಮ ಇದೆ. ಹಾಗೂ ನಮ್ಮ ರೋಟರಿ ಸಂಸ್ಥೆ ರೈತ ಪರವಾಗಿ ಕೆಲಸ ಮಾಡುವ ಅಂಗವಾಗಿ ಚೆಕ್ ಡ್ಯಾಮ್ ನಿರ್ಮಾಣ ಮಾಡುವಂತಹ ಒಂದು ವ್ಯವಸ್ಥೆ ಇದೆ. ಹಾಗೂ ಸರ್ಕಾರಿ ಆಸ್ಪತ್ರೆಗಳಿಗೆ ಮೆಷಿನರಿ ಒದಗಿಸುವುದು ನಮ್ಮ ರೋಟರಿಯ ಉದ್ದೇಶವಾಗಿದೆ. ಈ ಎಲ್ಲ ಪ್ರಾಜೆಕ್ಟ್ಗಳು ಅಂತಾರಾಷ್ಟ್ರೀಯ ಹಣಕಾಸು ರೋಟರಿ ನಿಧಿಯಿಂದ ಒದಗಿಸಲಾಗುತ್ತದೆ. 25 ಲಕ್ಷದಿಂದ ಲಕ್ಷ ಕೋಟಿವರೆಗೂ ಆದ್ರೂ ಒದಗಿಸುವಂತ ಅವಕಾಶ ನಮ್ಮ ರೋಟರಿ ಸಂಸ್ಥೆ ಮಾಡುತ್ತದೆ.
75 ಲಕ್ಷದ ಒಂದು ಗ್ಲೋಬಲ್ ಗ್ರಾಂಟ್ ನ ಹಿಂದೆ ನಾನು ಇರ್ತೀನಿ, ಎಲ್ಲಾ ತರದ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಕ್ಲಬ್ಬಿನ ಬಗ್ಗೆ ಉತ್ತಮವಾದ ಒಂದು ಅಭಿಮಾನವನ್ನು ಹೊಂದಿರುವಂತಹ DGM Vinod Kumar sir ಅವರಿಗೆ ಅಭಿನಂದನೆಯನ್ನ ನಮ್ಮ ಕ್ಲಬ್ನ ಪರವಾಗಿ ತಿಳಿಸ್ತಾ ಇದ್ದೀನಿ.
ಹಾಗೆ ನಮ್ಮ ಕ್ಲಬ್ನ ಎಜೆ ಆಗಿ ಬಂದಿರತಕ್ಕಂತ ಚನ್ನಬಸವ ಪ್ರಸಾದ್ ಸರ್ ಅವರು, ಇವರು ಅರ್ಬನ್ ಸಿಡಿ ಸುರೇಶ್ ಅವರು, ರೋಟರಿ ಟ್ರಸ್ಟ್ ನ ಪ್ರೆಸಿಡೆಂಟ್, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ, ಹಾಗೆ ಅವರು ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಕೂಡ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ. ಮಕ್ಕಿ ರೋಟೇರಿಯನ್ ಕಾರ್ಯಕ್ರಮವನ್ನ ಡಿಜಿಎನ್ ವಿನೋದ್ ಕುಮಾರ್ ಸರ್ ಅವರು ನಡೆಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತ ಇದ್ವಿ.
ಸುಂದರವಾದ ವೇದಿಕೆಯನ್ನ ಆಸೀನ ಆಗಿರುವಂತಹ ನಮ್ಮ ಹೊಸ 25-26ನೇ ಸಾಲಿನ ಅಧ್ಯಕ್ಷರಿಗೆ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡೈರೆಕ್ಟರ್, ಡಿಸ್ಟ್ರಿಕ್ಟ್ ಡೈರೆಕ್ಟರ್ ಆದಂತಹ ವಿನೋದ್ ಕುಮಾರ್ ಸರ್ ಅವರೇ ಹಾಗೂ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂತಹ ಸಿ.ಬಿ. ಸುರೇಶ್ ಅವರು, ಇನ್ನೇನು ಸುರೇಶ್ ಅವರು ಇನ್ನೇನು ಬರಬೇಕಾಗಿದೆ, ಅವರಿಗೆ ಬಂದಿಲ್ಲ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಈ ವೇದಿಕೆಯ ಮೇಲೆ ಎಂ.ಎಸ್. ಉಮೇಶ್ ಸರ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಸಿ.ಎನ್. ಪ್ರಸನ್ನಕುಮಾರ್ ಸೋಲಾರ್ ಅಂಬಾಸಿಡರ್ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಮತ್ತು ಟಿ.ಎನ್. ಚನ್ನಬಸವ ಪ್ರಸಾದ್ ಅವರಿಗೆ ಅಭಿನಂದನೆಗಳು ಮತ್ತು ಸ್ವಾಗತವನ್ನು ಕೋರ್ತಾ, ಹಾಗೆ ಶ್ರೀನಿವಾಸ ಮೂರ್ತಿ ಅವರಿಗೆ ಮತ್ತು ಸಿ.ಡಿ. ಸುರೇಶ್ ಅವರು ನಮ್ಮ ಇನ್ನು ವೇದಿಕೆಗೆ ಬಂದಿಲ್ಲ, ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ
ಒಬ್ಬ ಮಗನಿದ್ದಾರೆ. ಎಲ್ಲರೂ ವಿವಾಹಿತರು ಮತ್ತು ಈಗ ಕುಟುಂಬದ ವ್ಯವಹಾರವನ್ನು ನಿರ್ವಹಿಸುವಲ್ಲಿ ಮತ್ತು ವಿಸ್ತರಿಸುವಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ವೃತ್ತಿಪರತೆ ಮತ್ತು ಉದ್ದೇಶದಿಂದ ಪರಂಪರೆಯನ್ನು ಮುಂದುವರಿಸಿದ್ದಾರೆ. ದಂಪತಿಗಳು ಇಬ್ಬರು ಮೊಮ್ಮಕ್ಕಳಿಗೆ ಹೆಮ್ಮೆಯ ಅಜ್ಜಿಯೂ ಆಗಿದ್ದಾರೆ. ತಮ್ಮ ದೂರದೃಷ್ಟಿಯ ನಾಯಕತ್ವದ ಮೂಲಕ ವಿನೋದ್ ಹೊಸ ಕ್ಲಬ್ಗಳನ್ನು ಚಾರ್ಟರ್ ಮಾಡುವ ಮೂಲಕ, ಇಂಟರಾಕ್ಟ್ ರೋಟ್ರ್ಯಾಕ್ಟ್ ಮೂಲಕ ಯುವ ತೊಡಗಿಸಿಕೊಳ್ಳುವಿಕೆಯನ್ನು ಉತ್ತೇಜಿಸುವ ಮೂಲಕ ಮತ್ತು ಉದ್ಯೋಗ ಉತ್ಪಾದಿಸುವ ಉಪಕ್ರಮಗಳ ಮೂಲಕ ಸಮುದಾಯ ಅಭಿವೃದ್ಧಿಯನ್ನು ಬೆಂಬಲಿಸುವ ಮೂಲಕ ರೋಟರಿ ವ್ಯಾಪ್ತಿಯನ್ನು ವಿಸ್ತರಿಸಿದ್ದಾರೆ. ಅಧ್ಯಕ್ಷೀಯ ಉಲ್ಲೇಖ ಮತ್ತು ಜಿಲ್ಲಾ ಮಟ್ಟದ ಗೌರವಗಳನ್ನು ಪಡೆದವರು ಮತ್ತು ರೋಟರಿ ಫೌಂಡೇಶನ್ಗೆ ಪ್ರಮುಖ ದಾನಿಯಾಗಿರುವ ರೋಟರಿ ವಿನೋದ್ ಕುಮಾರ್ ಅವರು ನಿಜವಾಗಿಯೂ ರೋಟರಿ ಧ್ಯೇಯವಾಕ್ಯ ಸೇವೆಗಿಂತ ಹೆಚ್ಚಿನ ಸ್ವಯಂ ಎಂಬ ಪದವನ್ನು ಸಾಕಾರಗೊಳಿಸಿದ್ದಾರೆ. ಅವರ ಪರಿಚಯವನ್ನ ನಾನು ತಮಗೆ ಮಾಡಿಕೊಡ್ತೇನೆ.
ನಮ್ಮ ಗಣ್ಯರಿಂದ ಮೀನಾಕ್ಷಿ ಮುಂದೆ ಕೇಳ್ತಾ ಇದ್ದೀನಿ. ಮೊದಲಿಗೆ ಚಂದ್ರಶೇಖರ್ ಗುಡೇಕೆರೆ.
2024-25 ಇದರಲ್ಲಿ ಜಿ ನಿತ್ಯವರು ಅಧ್ಯಕ್ಷರಾಗಿ ಯಶಸ್ವಿಗೆ ಕಾರ್ಯನಿರ್ವಹಿಸಿದ್ದಾರೆ. ಅವರನ್ನ ಕಳೆದ ವರ್ಷದ ಅವರ ಅನುಭವವನ್ನು ಹಂಚ್ಕೋಬೇಕು ಅಂತ ನಾನು ಸ್ವಾಗತಿಸ್ತೇನೆ.
26ನೇ ಸಾಲಿನ ಅಧ್ಯಕ್ಷರಾದಂತಹ ಶ್ರೀಯುತ ರೊಟೇರಿಯನ್ ಮಹಾಲಿಂಗಯ್ಯನವರ ಪರಿಚಯ. ರೊಟೇರಿಯನ್ ಮಹಾಲಿಂಗಯ್ಯ ಜಿ ರವರು ದಿನಾಂಕ 31-3-1968ರಲ್ಲಿ ಇದೇ ಚಿಕ್ಕನಾಯಕನಹಳ್ಳಿ ದಿವಂಗತ ಶ್ರೀಮತಿ ಲಕ್ಷ್ಮಮ್ಮ ಮತ್ತು ದಿವಂಗತ ಗಿರಿಮುದ್ದಯ್ಯನವರ ನಾಲ್ಕನೆಯ ಸುಪುತ್ರರಾಗಿ ಜನಿಸಿದರು. ರೊಟೇರಿಯನ್ ಮಹಾಲಿಂಗಯ್ಯ ಜಿ ರವರು ಪ್ರಾಥಮಿಕ, ಮಾಧ್ಯಮಿಕ, ಪ್ರೌಢಶಾಲಾ ಹಾಗೂ ಪದವಿ ಪೂರ್ವ ಶಿಕ್ಷಣವನ್ನು ಚಿಕ್ಕನಾಯಕನಹಳ್ಳಿಯಲ್ಲಿ ಯಶಸ್ವಿಯಾಗಿ ಮುಗಿಸಿದರು. ನಂತರ ತಿಪಟೂರಿನ ಕಲ್ಪತರು ಕಾಲೇಜಿನಲ್ಲಿ ಬಿಎಸ್ಸಿ ವ್ಯಾಸಂಗ ಮಾಡಿ, ತದನಂತರ ತುಮಕೂರು ಕೃಷ್ಣ ಕಾಲೇಜಿನಲ್ಲಿ ಡಿ ಫಾರ್ಮಾ ವ್ಯಾಸಂಗ ಮಾಡಿದರು. ಶ್ರೀಯುತರು ಶಿಕ್ಷಣದ ನಂತರ ಕುಟುಂಬದ ಆಧಾರವಾದ
ಚಿಕ್ಕನಾಯಕನಹಳ್ಳಿ ಧರ್ಮಾವರ ಬೀದಿ ವಾಸಿಯಾದ ಶ್ರೀಮತಿ ರಾಧಮ್ಮ ಮತ್ತು ನಾರಾಯಣಪ್ಪನವರಿಗೆ ಏಳು ಮಕ್ಕಳು. ಅವರಲ್ಲಿ ಎರಡನೇ ಮಗನಾಗಿ ದಿನಾಂಕ 15-3-1955ರಲ್ಲಿ ಜನಿಸಿ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಯವರೆಗೂ ಚಿಕ್ಕನಾಯಕನಹಳ್ಳಿಯಲ್ಲೇ ವ್ಯಾಸಂಗ ಮುಗಿಸಿದರು. ಪಿಯುಸಿ ಮತ್ತು ಡಿಗ್ರಿವರೆಗೂ ತುಮಕೂರಿನ ಶ್ರೀ ಸಿದ್ಧಗಂಗಾ ಕಾಲೇಜಿನಲ್ಲಿ ವ್ಯಾಸಂಗ ಮುಗಿಸಿ, ಎಲ್ಎಲ್ಬಿ 3 ವರ್ಷ ಮುಗಿಸಿದ ನಂತರ ಮುಗಿಸುವುದರ ಒಳಗೆ ಬೆಂಗಳೂರು ಯೂನಿವರ್ಸಿಟಿ ಬಿಬಿಎ ನಲ್ಲಿ ಸೇರಿ 1983ರಲ್ಲಿ ಮುಗಿಸಿ, 83ರಲ್ಲೇ ಸಿದ್ಧಾರ್ಥ ಬಿಎಡ್ ಕಾಲೇಜಿನಲ್ಲಿ ನಿರ್ದೇಶಕರಾಗಿ 1984ರಲ್ಲಿ.
ಅವುಗಳ ಆರೋಗ್ಯಕ್ಕೋಸ್ಕರ ಕರುಣ ಅನ್ನೋ ಕಾರ್ಯಕ್ರಮ, ಅಮೃತವನ್ನ ಕ್ಯಾಲ್ಸಿಯಂ ಗ್ಲುಕೋನೇಟ್ ಅಂತ ಕೊಟ್ಟಂತ ಕಾರ್ಯಕ್ರಮ ವರ್ಷ ಪೂರ್ತಿ ನಡೆದಂತಹ ಜಾಗದಲ್ಲಿ ಅತಿಥಿ ಗಣ್ಯರು ಎಲ್ಲ ಇಲ್ಲಿದ್ದಾರೆ. ವಚನ ಸಾಹಿತ್ಯವನ್ನ ಹಳ್ಳಿ ಹಳ್ಳಿಗೆ ತಲುಪಿಸಿದಂತಹ
ಅನ್ನತಕ್ಕಂಥ TRF ಅನ್ನು ಕೊಡಬೇಕು ನಮ್ಮ ಡಿಸ್ಟ್ರಿಕ್ಟ್ ಅನ್ನತಕ್ಕಂಥ ಒಂದು ಚಾಲೆಂಜ್ ಅನ್ನು ಕೊಟ್ಟಿದ್ದಾರೆ ನಮ್ಮ ಟೀಮ್ಗೆ. ಅದಕ್ಕೋಸ್ಕರ ನಮ್ಮ ಟೀಮ್ಗೆ ಚಾಲೆಂಜಸ್ ಟೀಮ್ ಅಂತ ನಮ್ಮ
ಸಮಾರಂಭದಲ್ಲಿ ಇನ್ಸ್ಟಾಲಿಂಗ್ ಆಫೀಸರ್ ರೋಟೇರಿಯನ್ ವಿನೋದ್ ಕುಮಾರ್, ರೋಟೇರಿಯನ್ ಜಿಲ್ಲಾ ಕಾರ್ಯದರ್ಶಿ ಎಂಎಸ್ ಉಮೇಶ್, ರೋಟೇರಿಯನ್ ಝೋನ್ ನಿರೀಕ್ಷರು CN Prasannakumar, assistant governor TN Channabasava Prasad, zone ಕಾರ್ಯದರ್ಶಿ ರೋಟೇರಿಯನ್ ಎನ್ಜಿ ಶ್ರೀನಿವಾಸಮೂರ್ತಿ ರೋಟರಿ ಕ್ಲಬ್ ಸಂಸ್ಥೆಯ ಧ್ಯೇಯೋದ್ದೇಶದ ಬಗ್ಗೆ ಮಾತನಾಡಿದರು. ರೋಟರಿ ಕ್ಲಬ್ ನೂತನ ಪ್ರಧಾನ ಕಾರ್ಯದರ್ಶಿ ನರಸಿಂಹಮೂರ್ತಿ, ನಿಕಟ ಪೂರ್ವಾಧ್ಯಕ್ಷ ಆಡಿಟ್ ಲಿಂಗದೇವರು, ನಿಕಟ ಪೂರ್ವ ಪ್ರಧಾನ ಕಾರ್ಯದರ್ಶಿ ಸಿಎನ್ ಪ್ರಸನ್ನಕುಮಾರ್ ಹಾಗೂ ರೋಟರಿ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಎಂಎಲ್ ಮಲ್ಲಿಕಾರ್ಜುನಯ್ಯ, ರೋಟರಿ ಕ್ಲಬ್ಬಿನ ಡಾಕ್ಟರ್ ವಿಜಯ ರಾಘವೇಂದ್ರ.
ಶಿಕ್ಷಕ ವಿಜಯಕುಮಾರ್, ಶಿಕ್ಷಕ ಮೇಲನಹಳ್ಳಿ ಗಂಗಾಧರಯ್ಯ, ಸುನೀತಾ ಪ್ರಸನ್ನಕುಮಾರ್ ಸೇರಿದಂತೆ ಮುಂತಾದವರು ಮಾತನಾಡಿದರು. Rotarian CD Suresh, CS Ramesh, Devaraj, Chand Pasha, military Shivanna, military Mallikarjunaiah ಸೇರಿದಂತೆ ಅನೇಕರು ಹಾಜರಿದ್ದರು. ಇದು ನಮ್ಮ ಸುದ್ದಿ. ವರದಿ ಸಿ ಮಲ್ಲಿಕಾರ್ಜುನ ಸ್ವಾಮಿ.